ಹಲೋ ವೀವರ್ಸ್, ಹೇಗಿದ್ದೀರಾ? ನಾನಿವತ್ತು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರೋ ಚಿಕನ್ ಫ್ರೈ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ, ತುಂಬ ಸಿಂಪಲಾಗಿ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಳಿ. ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಪಿಂಕ್ ಸಾಲ್ಟ್ ಸೇರಿಸ್ತಾ ಇದ್ದೀನಿ ಹಾಫ್ ಸ್ಪೂನು. ಅರಿಶಿನ ಪುಡಿ ಅದು ಹಾಫ್ ಸ್ಪೂನು. ಶುಂಠಿ 1 ಇಂಚು, ಬೆಳ್ಳುಳ್ಳಿ ಸ್ವಲ್ಪ ಒಂದಿಡಿ ಪೇಸ್ಟ್ ಮಾಡಿ ಇವಾಗ ಸೇರಿಸ್ತಾ ಇದ್ದೀನಿ. 2 ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1.5 ಸ್ಪೂನ್ ಅಚ್ಕಾರದ ಪುಡಿ, ಮೊಸರು ಚಿಕ್ಕ ಕಪ್ಪಲ್ಲಿ ತೊಗೊಂಡಿದ್ದೀನಿ, ಅರ್ಧ ಕಪ್ಪು. ಮಿಕ್ಸ್ ಮಾಡೋಣ ಇವಾಗ. ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದೊಂದು 15 ಮಿನಿಟ್ಸ್ ಹಾಗೆ ಪ್ಲೇಟ್ ಮುಚ್ಚಿ ಇಡಬೇಕು ಸೈಡ್ಗೆ. ಅದು ಸ್ವಲ್ಪ ಮ್ಯಾರಿನೇಟ್ ಆಗಬೇಕು. ಇವಾಗ ಒಂದು ಪ್ಲೇಟ್ ಮುಚ್ಚಿ ಸೈಡ್ಗೆ ಇಡ್ತೀನಿ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: ಈರುಳ್ಳಿ, ಟೊಮೊಟೊ, ಗರಂ ಮಸಾಲ, ಪುದೀನ ಸೊಪ್ಪು, ಹಾಗೆ ಹಸಿಮೆಣ್ಸಿಕಾಯಿ 4 ಉದ್ದುದ ಹೆಚ್ಚಿರೋದು. ಒಂದು ಪ್ಯಾನ್ ಇಟ್ಟಿದ್ದೀನಿ. ಒಂದು ಬೌಲಷ್ಟು ಆಯಿಲ್ ಸೇರಿಸ್ತಾಯಿದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಹೆಚ್ಚಿರೋಂಥ ಹಸಿಮೆಣ್ಸಿಕಾಯಿ 4, ಈರುಳ್ಳಿ ಸೇರಿಸ್ತೀನಿ ಇವಾಗ ಹೆಚ್ಚಿರೋಂಥದ್ದು. ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಇಲ್ಲಿ ಮೀಡಿಯಮ್ ಸೈಜ್ ಇರೋ 2 ಈರುಳ್ಳಿ ಹೆಚ್ಚಿದ್ದೀನಿ ಚಿಕ್ಕಕ್ಕೆ. ಸೋಂಪು ಕಾಳು ಹಾಫ್ ಸ್ಪೂನು. ಇವಾಗ ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ. ಹೆಚ್ಚಿರೋಂಥ ಟೊಮೊಟೊ 1 ಅದು ಸೇರಿಸ್ತಾಯಿದ್ದೀನಿ ಚಿಕ್ಕದು. ಟೊಮೊಟೊ ಬೇಯಬೇಕು ಎಣ್ಣೆಲೆ. ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳೋಣ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿಕಾಯಿ.
ಪುದೀನ ಸೊಪ್ಪು, ಪುದೀನ ಹಾಕಿದ್ರೆ ಚೆನ್ನಾಗಿರುತ್ತೆ ಈ ಫ್ರೈಗೆ. ಫ್ರೈ ಆಗಲಿ ಇವಾಗ ಇದು ನೀಟಾಗಿ. ಇವಾಗ ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಚಿಕನು, ಅದನ್ನು ಸೇರಿಸ್ತೀನಿ. ಇದೆಲ್ಲ ಮಿಕ್ಸ್ ಆಗಬೇಕು ನೀಟಾಗಿ. ನೋಡಿ, ಫ್ರೈ ಆಗ್ತಾಯಿದೆ. ಮಿಕ್ಸ್ ಮಾಡಿದ್ದಾಗಿದೆ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು 10 ಮಿನಿಟ್ಸ್ ಹಾಗೆ ಬಿಡ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಡ. ಚಿಕನ್ ಬೇಯಬೇಕಲ್ವ, ನಾವು ನೀರೇನು ಸೇರಿಸ್ತಾ ಇಲ್ಲ ಇವಾಗ. ಒಂದು 10 ಮಿನಿಟ್ಸ್ ಬೇಯಲಿ. ಮಧ್ಯ ಮಧ್ಯೆ ತಟ್ಟೆ ಎತ್ಬಿಟ್ಟು ಫ್ರೈ ಮಾಡಿ ಮತ್ತು ತಟ್ಟೆ ಕ್ಲೋಸ್ ಮಾಡಬೇಕು. ನೋಡಿ, ಆಯಿಲ್ ಬಿಡ್ತಾಯಿದೆ ಸುತ್ತ, ಈ ಥರ ಆಗಬೇಕು. ಗರಂ ಮಸಾಲ 1 ಸ್ಪೂನು. ಗರಂ ಮಸಾಲ ಆದರೂ ಹಾಕ್ಕೋಬೋದು, ಚಿಕನ್ ಮಸಾಲ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಗರಂ ಮಸಾಲ ಹಾಕ್ತಾಯಿದ್ದೀನಿ 1 ಸ್ಪೂನಷ್ಟು. ಅರ್ಧ ಕೆಜಿ ಚಿಕನಿಗೆ ಸಾಕು 1 ಸ್ಪೂನು, ಕರೆಕ್ಟಾಗುತ್ತೆ. ಇದು ಫ್ರೈ ಆಗಲಿ ಸ್ವಲ್ಪ, ಅದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ಲ, ಹಾಗಾಗಿ. ಈ ಫ್ರೈ ಅಂದರೆ ತೆಳುಗೆ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಸ್ವಲ್ಪ ನೀರು ಸೇರಿಸಿದ್ದೀನಿ ನೋಡಿ, ಇಷ್ಟು ಹಾಕಿದ್ರೆ ಸಾಕು ನೀರು, ತುಂಬ ನೀರು ಹಾಕ್ಬಾರ್ದು, ಅಷ್ಟು ಚೆನ್ನಾಗಾಗಲ್ಲ. ಇವಾಗ ಚೆನ್ನಾಗಿ ಬೇಯಲಿ ಒಂದು 15 ಮಿನಿಟ್ಸು. ಇವಾಗ ತೆಗೆದು ನೋಡ್ತಾಯಿದ್ದೀನಿ. ಈ ಥರ ನೀವು ನಿಮ್ಮ ಮನೇಲಿ ಮಾಡಿಕೊಂಡು ಹೇಳಿ. ಕೊತ್ತಂಬರಿ ಸೊಪ್ಪು ಸೇರಿಸ್ತಾಯಿದ್ದೀನಿ, ಹೆಚ್ಚಿರೋವಂಥದ್ದು. Chicken fry ready. Gayatri's ಕಿಚನ್ಗೆ ಸಬ್ಸ್ಕ್ರೈಬ್ ಆಗಿ. Thank you.